ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು, ವಿಡಿಯೋಗಳನ್ನು ನೋಡ್ಬೋದು. ವಿಶೇಷ ಚೇತನರ ಮತ್ತು ಹಿರಿಯ ನಾಗರಿಕರ ಇಲಾಖೆ ಮತ್ತು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಹೀಗೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮ, ವಿಶ್ವದಾದ್ಯಂತ ನಡೆದಂಥ ಕಾರ್ಯಕ್ರಮ ಜಿಲ್ಲಾ ಮಟ್ಟದಲ್ಲಿಯೂ ಸಹಿತ ಆಯೋಜನೆ ಮಾಡಿರುವಂಥ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಅಂದರೆ ನಿನ್ನೆ ದಿನ ದಿನಾಂಕ ಇಪ್ಪತ್ತೊಂದು ಆರು ಎರಡು ಸಾವಿರ ಇಪ್ಪತ್ತೈದರಂದು ವಿಶ್ವ ಯೋಗ ದಿನ ಆಗಿರುವುದರಿಂದ ಇಡೀ ದೇಶದಾದ್ಯಂತ ಯೋಗ ದಿನಾಚರಣೆಯನ್ನು ಒಂದು ಆಯೋಜನೆ ಮಾಡಲಾಗಿತ್ತು ಮತ್ತು ಕಾರ್ಯಕ್ರಮಗಳನ್ನು ದೇಶದಾದ್ಯಂತ ಯೋಗ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಅದೇ ರೀತಿ ಒಂದು ನಮ್ಮ ವಿಶೇಷ ಚೇತನ ಇಲಾಖೆಯಿಂದ, ಅಂದರೆ ವಿಶೇಷ ಚೇತನ ಮಕ್ಕಳ ಜೊತೆಗೆ ಒಂದು ಯೋಗ ದಿನಾಚರಣೆಯನ್ನು ಮಾಡಿರುವುದು ಒಂದು ಸಂಸ್ಥೆಯ ವರದಿಯನ್ನು ತಮಗೆ ಪ್ರಸಾರ ಮಾಡಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ಬುದ್ಧಿಮಾಂದ್ಯ ಪುರುಷರ ಅನುಪಾಲನಾ ಗೃಹದಲ್ಲಿ ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಡೆದಿರೋದು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ನಗರದಲ್ಲಿರುವ ನಿರಾಶ್ರಿತ ಬುದ್ಧಿಮಾಂದ್ಯ ಪುರುಷರ ಅನುಪಾಲನಾ ಗೃಹದಲ್ಲಿ. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಕೊಪ್ಪಳ, ನಿರಾಶ್ರಿತ ಬುದ್ಧಿಮಾಂದ್ಯ ಪುರುಷರ ಅನುಪಾಲನಾ ಗೃಹ ಕೊಪ್ಪಳ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ನಿವಾಸಿಗಳಿಗೆ ಯೋಗ ಅಭ್ಯಾಸ ಮಾಡಿಸುವ ಮೂಲಕ ಯೋಗ ದಿನದ ಮಹತ್ವವನ್ನು ತಿಳಿಸಲಾಯಿತು. ಪ್ರತಿಯೊಬ್ಬರ ಆರೋಗ್ಯಕ್ಕೆ ಯೋಗ ಅತ್ಯವಶ್ಯ. ಪ್ರತಿದಿನ ಯೋಗ ಮಾಡುವ ಮೂಲಕ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ಯೋಗ ಆತ್ಮಸ್ಥೈರ್ಯವನ್ನು, ಮನಸ್ಸನ್ನು ಕೇಂದ್ರೀಕರಿಸುತ್ತದೆ. ನಾವೆಲ್ಲರೂ ಯೋಗ ಮಾಡುವ ಮೂಲಕ ಆರೋಗ್ಯವಂತ ಜೀವನವನ್ನು ಸಾಗಿಸೋಣ ಎಂದು ಅನುಪಾ ಅನುಪಾಲನಾ ಗೃಹದ ಮೇಲ್ವಿಚಾರಕರಾದ ವೀರೇಶ್ ಹಾಲಗುಂಡಿ, ಯೋಗ ಶಿಕ್ಷಕರಾದ ಸುಮಂಗಲಾ ಬಂಡಿಹಾಳ್, ಫಿಸಿಯೋಥೆರಪಿಸ್ಟ್ ಶ್ವೇತಾ ಕನಕಗಿರಿ, ಕಾವಲುಗಾರರಾದ ಚಂದಪ್ಪ ನಾಯಕ್, ಆರೋಗ್ಯ ಸಮಾಲೋಚಕರಾದ ಮೊಹಮ್ಮದ್ ಕೈಫ್ ಮತ್ತು ಅಡಿಗೆ ಸಿಬ್ಬಂದಿಯವರಾದಂಥ ಶಿವಲಿಂಗಮ್ಮ ಹಲಗಿ, ಸಿಬ್ಬಂದಿಗಳಾದಂಥ ವಿಜಯಲಕ್ಷ್ಮಿ ಕುರುಗೋಡು, ಚಾಂದಿನಿ ಹಾಗೂ ಅನುಪಾಲನಾ ಗೃಹ ನಿವಾಸಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಹೀಗೆ ದೇಶದಾದ್ಯಂತ, ರಾಜ್ಯಾದ್ಯಂತ ಈ ಯೋಗ ದಿನಾಚರಣೆಯನ್ನು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರೋದನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ವರದಿಯನ್ನು ಹಂಚಿಕೊಂಡವರು ವೀರೇಶ್ ಹಾಲಗುಂಡಿ, ಕೊಪ್ಪಳ ಜಿಲ್ಲೆಯವರು. ಇವರು ಅನುಪಾಲನಾ ವಸತಿ ಗೃಹದ ಅನುಪಾಲನಾ ಗೃಹದಲ್ಲಿ ಮೇಲ್ವಿಚಾರಕ ಮೇಲ್ವಿಚಾರಕ ವಿಚಾರಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡು ವಿಶೇಷ ಚೇತನ ಮಕ್ಕಳ ಜೊತೆಗೆ ಅವರೂ ಸಹಿತ ಯೋಗ ಮಾಡುವುದರ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ವರದಿ ಹಂಚಿದ ಹಂಚಿಕೊಂಡಿದ್ದಕ್ಕಾಗಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ನಮಸ್ಕಾರ, ವಂದನೆಗಳು.
ಕಾಲ ಕಾಲ.
ಏ ಮಸ್ತ್ ಮಸ್ತ್ ಹುಡುಗಿ ಬಂದ್ಲು, ನಾನು ನಿನ್ನ ದೋಸ್ತು ಅಂದ್ಲು, ಎಲ್ಲದಕ್ಕೂ
ಮಾಡ್ರ ಮಾಡ್ರ ಮೇಡಮ್ ನೋಡಲ್ಲ ಹೆಂಗ್ ಮಾಡ್ತಾರ
ಸುಸ್ತವಾಗಿ ಕೊಟ್ಟು ಬಿದ್ದೆ.
ನೋಡಿ ಮಾಡ್ರಲ್ಲಿ.
ಹಾ, ಹಿಂಗ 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 ಹಿಂಗ.
ಜಗದೀಶ ಮಾಡೋ, ಜಗದೀಶ, ಏ ಜಗದೀಶ ಮಾಡೋ,
ಸುಬ್ಬಿ ನೋಡ. ಸುಬ್ಬಿ ಮ್ಯಾಗ.
ಸಂತೋಷ ಮಾಡ, ಸಂತೋಷ.
ಮೇಲೆ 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 ಸ್ಟ್ರೇಟ್ ಮಾಡ್ರಿ. ಕೈ ಸೀದಾ ಇರ್ಲಿ, ಮೇಲೆ ಎತ್ತು ನವೀನ. ಆ ಜನ ಜಲ್ದಿ ಮಾಡಿಸ್ಬೇಕು ನೀನ್, ಅವ್ರಿಗೆ ಮಾಡೋದಾಗಲ್ಲ. ಕೆಳಗಿಳಿಸ್ರಿ, ಕೆಳಗಿಳಿಸ್ರಿ ಕೈನ.
ಏ ನಿಮ್ಮ ಮಾವ ಹೆಂಗ್ ಮಾಡ್ತಾರ ನೋಡಲ್ಲಿ.